ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿ ನಲ್ಲಿ ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ಎರಡನೇ ಪಾರ್ಟ್ ಅಲ್ಲಿ ನೋಡೋಣ ಸೊ ಮಿನಿಮಮ್ ಎಂಟು ಮಾರ್ಕ್ ಆದ್ರೂ ಕೂಡ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಈ ವಿಡಿಯೋಗಳಿಂದ ಸಿಕ್ತದ ಹಂಡ್ರೆಡ್ ಪರ್ಸೆಂಟೇಜ್ ಕಡೆವರೆಗೂ ಯಾವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ ಅನ್ನೋದನ್ನ ನೋಡ್ತಕ್ಕಂಥದ್ದು ಆಗಬೇಕು ಫಸ್ಟ್ ಪಾರ್ಟ್ ವಿಡಿಯೋನ ತಪ್ಪದೆ ನೋಡಿ ಇದೇ ತರಹದ ಎಸ್ ಎಸ್ ಎಲ್ ವಿಷಯಗಳಲ್ಲಿನೂ ಕೂಡ ನಾವು ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ಅಪ್ಲೋಡ್ ಮಾಡ್ತಾ ಇದ್ದೀವಿ ನೋಡದೇ ಇದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಎಸ್ ಎಸ್ ಎಲ್ ಸಿ ಆಲ್ ಸಬ್ಜೆಕ್ಟ್ ಪಾಸಿಂಗ್ ಆ್ಯಂಡ್ ಸ್ಕೋರಿಂಗ್ ಪ್ಯಾಕೇಜ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತಲೇ ಒಂದು ಪ್ಲೇ ಲಿಸ್ಟ್ ಲಿಂಕ್ ಇದೆ ಅದನ್ನು ಅವತ್ತಿ ನೋಡಿ ಅಂತ ಹೇಳ್ತಾ ದಯಮಾಡಿ ಎಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಿ ಸೇರ್ ಮಾಡಿ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನ್ ಅನ್ನು ನಾವು ಒತ್ತಲಿಕ್ಕೆ ಮರೆಯದಿರಿ ಅಲ್ಲಲ್ಲಿ ವಿಡಿಯೋಗಳನ್ನು ಪಾಸ್ ಮಾಡ್ಕೊಂಡು ಸಹಿತ ತಾವುಗಳು ಗಮನಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಫಸ್ಟ್ ದೇರ್ ಈಸ್ ಎ ಗರ್ಲ್ ಬೈ ದ ಟ್ರ್ಯಾಕ್ಸ್ ಅಲ್ಲಿ ಟೂ ಮಾರ್ಕ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವೆಷನ್ ಅಂದರೆ ಹೌ ಡಿಡ್ ರೋಮಾ ಫಾಲ್ ಆನ್ ದ ಟ್ರ್ಯಾಕ್ಸ್ ಆನ್ಸರ್ ರೋಮಾ ಹ್ಯಾಂಡ್ಸ್ ಸ್ಕೀಜ್ಡ್ ಹರ್ಸೆಲ್ ನಿಯರ್ ದ ಡೋರ್ ಆಬ್ ದ ಕ್ರೌಡರ್ ಲೇಡೀಸ್ ಕಂಪಾರ್ಟ್ಮೆಂಟ್ ಆಫ್ ಅ ಮುಂಬೈ ಲೋಕಲ್ ಟ್ರೈನ್ ಸಡನ್ಲಿ ಸಿ ಗಾಡ್ ಫುಷ್ಡ್ Lost her foothold and was thrown out of the coach. Second question The doctor at the Divine Multispeciality Hospital admitted Roma without any formalities. What made him do so? Answer The doctor Anil Agrawal admitted Roma to the ICU at the Divine Multispeciality Hospital without formalities because she was injured seriously. Third question what did Baleshwar Mishra do as soon as he saw the girl lying next to the tracks? Answer: On seeing the girl on the tracks, Baleshwar immediately pulled the red emergency chain of the train. As the train slowed, he asked two other passengers to go with him to help the girl. No one came forward, then Baleshwara bravely jumped off the still moving train and rushed towards the girl. Fourth question Roma Talreza tried to settle into a corner near the door in the train. Was she right in doing this? Answer No. It was wrong on Roma's part to settle into a corner near the door. It was very risky as there was a great rush. People were pushing each other to stand safely in less space and she could have fallen, which she did. So, next question: it is a regular scene. Where was a regular about the scene? What was the line suggest most important question? Next, Roma Talreza tried to settle into a corner near the door in the train. What's he tra What's he right in doing this? What I made you have done if you were there antakantadu ide. So next question. of hai but there was no response and no help inside. Why was it so antakanta question? ನೆಕ್ಸ್ಟ್ ಗಿವ್ ದ ಡಿಟೇಲ್ಸ್ ಅಬೌಟ್ ರೋಮಾ ತಲ್ರೇಜಾ ಗಿವ್ ದ ಡೀಟೇಲ್ಸ್ ಅಬೌಟ್ ಬಾಲೇಶ್ವರ್ ಮಿಶ್ರಾ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಇದೆ ಹೇಳಿದ್ದೀನಿ ವಿಡಿಯೋವನ್ನು ಪಾಸ್ ಮಾಡಿ ಅವುಗಳಿಗೆ ಆನ್ಸರ್ಸ್ಗಳನ್ನು ನೋಡ್ಕೊಳ್ರಿ ವೈ ನಾಟ್ ಡಿ ವೈ ನಾಟ್ ಡಿ ಡಂಟ್ ದ ಆನ್ ಡ್ಯೂಟಿ ಫಿಸಿನ್ ಗಿವು ಓನ್ಲಿ ಫಸ್ಟ್ ಏಡ್ ಟು ರೋಮಾ ಆ್ಯಂಡ್ ನಾಟ್ ದ ಟ್ರೀಟ್ಮೆಂಟ್ ಅಂತಕ್ಕಂಥದ್ದಿದೆ ನೆಕ್ಸ್ಟ್ ಕ್ವಶನ್ ಓ ಕುಡ್ ನಾಟ್ ಥಿಂಕಿಂಗ್ ಬಾಲೇಶ್ವರ್ ಥಾಟ್ ಹೂ ಡು ಯು ಥಿಂಕ್ ಈ ಕುಡಂಟ್ ಥ್ಯಾಂಕ್ ನೆಕ್ಸ್ಟ್ ವೈ ಡಿಡ್ ಬಾಲೇಶ್ವರ ರಿ ವಿಸಿಟ್ ದ ಸ್ಪಾಟ್ ವೇರ್ ಅಸ್ ಫಾಲೋ ನೆಕ್ಸ್ಟ್ ಆಫ್ಟರ್ ರೋಮಾ ರಿಕವರಿ ವಟ್ ಆರ್ ಡಿ ಇಟ್ ಸಿ ಅಬೌಟ್ ಬಾಲೇಶ್ವರ ಆನ್ಸರ್ಸ್ ತುಂಬಾ ಸಿಂಪಲ್ಸ್ ಇದ್ದಾವೆ ಸೊ ನಿಮಗೆ ಓದಲಿಕ್ಕೆ ತುಂಬ ಇಂಟ್ರೆಸ್ಟ್ ಬರ್ತದೆ ಮತ್ತೆ ಕ್ಲಿಯರ್ ಇದೆ ಇಲ್ಲಿಂದ ಕ್ವಶನ್ ಬೇರೆ ಬರೋದೇನೇ ಇಲ್ಲ ಟೇಕ್ ದ ಗರ್ಲ್ ಟು ಐರೋಲಿ ಸಜೆಸ್ಟೆಡ್ ದ ಕಾಕ್ ಬಟ್ ಬಾಲೇಶ್ವರ ಡಿಸ್ಅಗ್ರಿ ವೈ ಡಿಡ್ ಹಿ ಡೂ ಸೊ ನೆಕ್ಸ್ಟ್ ಬಾಲೇಶ್ವರ ಹ್ಯಾಡ್ ಅ ಗುಡ್ ಮೆಮೊರಿ ಡೂ ಯು ಅಗ್ರಿ ವಿತ್ ದಿಸ್ Give examples to support your view. On Next question. Baleshwar felt that the people of Mumbai were afraid. What were they afraid of according to his opinion? Next question. Why did Baleshwar Mishra grab the train's emergency chain? Next question. What happened to Baleshwar as he jumped off the slow moving train? On so, questions are most important. How did the truck driver help Baleshwar? ಮೋಸ್ಟ್ ಇಂಪಾರ್ಟೆಂಟ್ ಅಂತ ಮಾಡಿದ್ದೀನಿ ಯಾಕಂದರೆ ಕ್ವಶನ್ಸ್ ಬರ್ತಕ್ಕಂಥ ಚಾನ್ಸಸ್ ತುಂಬಾನೇ ಇದೆ ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಎಕ್ಸ್ಟ್ರಾಕ್ಟ್ಗಳಲ್ಲಿ ನೋಡೋಣ ಆರ್ ಕೂಡ ಇಲ್ಲಿಂದ ಬೇರೆ ಆರ್ ಸಿಗಳು ಬರೋದೇನೆ ಇಲ್ಲ ಎಲ್ಲ ಆರ್ಸಿಗಳನ್ನ ಒಟ್ಟಿಗೆನೆ ಹಾಕಿದ್ದೀವಿ ದೇರ್ ಇಸ್ ಅ ಗರ್ಲ್ ಬೈ ದ ಟ್ರ್ಯಾಕ್ಸ್ ಅಂತ ಇದೆ ಸೊ ಮೇಲೆ ಪ್ರಶ್ನೆ ಕೆಳಗಡೆ ಉತ್ತರಗಳಿದಾವೆ ಅದರ ಎದುರುಗಳೂ ಕೂಡ ಉತ್ತರಗಳಿದಾವೆ ಲೆಟ್ ಅಸ್ ಗೋ ಅಂಡ್ ಹೆಲ್ಪರ್ ಅಂತಕ್ಕಂಥದ್ದು ಇದೆ ಟೇಕ್ ಅ ಗರ್ಲ್ ಐರೋಲಿ ಅಂತಕ್ಕಂಥದ್ದು ಒಂದು ವಾಕ್ಯ ನೆಕ್ಸ್ಟ್ ಓ ಐ ಕುಡ್ ನಾಟ್ ಥ್ಯಾಂಕ್ ಹಿಮ್ ನೆಕ್ಸ್ಟ್ ಐ ಥಿಂಕ್ ಇಟ್ ಈಸ್ ಅಸ್ಟಾನಿಶಿಂಗ್ ದಟ್ ಅಸ್ಟ್ರೇಂಚರ್ ವುಡ್ ಅ ಜಂಪ್ ಆಫ್ ಅ ಟ್ರೈನ್ ಅಂಡ್ ರಿಸ್ಕ್ ಈಸ್ ಲೈಫ್ ಫಾರ್ ಮೀ ಐ ಕ್ಯಾನ್ ನೆವರ್ ರಿಪೇ ಬಾಲೇಶ್ವರ ಅಂತಕ್ಕಂಥದ್ದು ಇದೆ ನೆಕ್ಸ್ಟ್ ಐ ಕಾಂಟ್ ಇಮ್ಯಾಜಿನ್ ವುಡ್ ಯು ಹ್ಯಾವ್ ಹ್ಯಾಪನ್ಡ್ ಇಫ್ ಅ ಬಾಲೇಶ್ವರ್ ಹ್ಯಾಡ್ ನಾಟ್ ಬೀನ್ ದೇರ್ ಅಂತಕ್ಕಂಥದ್ದು ಇದೆ ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು ನೆಕ್ಸ್ಟ್ ಇರೋದು ಐ ಹೋಪ್ ಐ ಎಮ್ ನಾಟ್ ಟು ಲೇಟ್ ಸೊ ಮೋಸ್ಟ್ ಇಂಪಾರ್ಟೆಂಟ್ ನೆಕ್ಸ್ಟ್ ಚಾಚಾ ಕ್ಯಾನ್ ಐ ಮೋರೋ ಯುವರ್ ಮೊಬೈಲ್ ನೆಕ್ಸ್ಟ್ ಇಟ್ ಈಸ್ ಅ ರೆಗ್ಯುಲರ್ ಸೀನ್ ಅಂತಕ್ಕಂಥದ್ದಿದೆ ಇದು ಕೂಡ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರತಕ್ಕಂಥ ವಾಕ್ಯ ಇತ್ತು ನೆಕ್ಸ್ಟ್ ವಾಕ್ಯ ದೇರ್ ಈಸ್ ಅ ಗರ್ಲ್ ಬೈ ದ ಟ್ರ್ಯಾಕ್ಸ್ ದ ವೈಸ್ ಕ್ರೈಡ್ ಔಟ್ ಈಸ್ ಅ ಹರ್ಟ್ ಹೆಮರಿಂಗ್ ಹೀಚರ್ಸ್ ಬಾಲೇಶ್ವರ್ ಶೂಡ್ ಆಫ್ ದ ಸ್ಟೀಲ್ ಮೂವಿಂಗ್ ಟ್ರೈನ್ ಅಂತಕ್ಕಂಥದ್ದಿದೆ ನೆಕ್ಸ್ಟ್ ಪೀಪಲ್ ಹೆಲ್ಪ್ ಮೀ ಟೇಕ್ ಹರ್ ಟು ಅ ಹಾಸ್ಪಿಟಲ್ ಐ ಕ್ಯಾನ್ ನೆವರ್ ರಿಪೇ ಬಾಲೇಶ್ವರ ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು ಮೈ ಸಿಸ್ಟರ್ ಈಸ್ ಇಂಜುರ್ಡ್ ಪ್ಲೀಸ್ ಹೆಲ್ಪ್ ಮೀ ಟೇಕ್ ಹರ್ ಟು ಹಾಸ್ಪಿಟಲ್ ಬಟ್ ನೋ ಒನ್ ಸ್ಟಾಪ್ ಅಂತಕ್ಕಂಥದ್ದು ವಾಕ್ಯನೂ ಕೂಡ ಇದೆ ಸೊ ಅದು ನೋಡಿ ಬೆಹೆನ್ಸಿ ಆಫ್ ಟೀಕೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಯಾಕಂದ್ರೆ ಬಹಳ ಸರ್ ಇದು ಕೂಡ ವಾಕ್ಯವನ್ನು ಆರಿಸಿದಲ್ಲಿ ಬಂದಿತ್ತು ನೆಕ್ಸ್ಟ್ ದೇರ್ ಈಸ್ ಅ ಕ್ಲೋಸರ್ ಪ್ಲೇಸ್ ಐ ನೋ ಆಫ್ ನೆಕ್ಸ್ಟ್ ವಾಕ್ಯ ಹಿ ಅಡ್ವೈಸ್ಡ್ ದಿ ಶುಡ್ ಬಿ ಟು ಅ ನಿಯರ್ ಬೈ ಹಾಸ್ಪಿಟಲ್ ಅಂತಕ್ಕಂಥದ್ದು ಇತ್ತು ನೆಕ್ಸ್ಟ್ ಸಿಸ್ಟರ್ ಆರ್ ಯು ಓಕೆ ಬಟ್ ದೇರ್ ವಾಸ್ ನೋ ರಿಸ್ಪಾನ್ಸ್ ಚಚಾ ಕ್ಯಾನ್ ಐ ಬೌರೋ ಯುವರ್ ಮೊಬೈಲ್ ಇದು ಇಂಪಾರ್ಟೆಂಟ್ ಇದೆ ಲೆಟೆಸ್ಟ್ ಗೋ ಅಂಡ್ ಹೆಲ್ಪ್ ಫಾರ್ ಅಂತಕ್ಕಂಥದ್ದು ಕೂಡ ವೆರಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆರ್ ಸಿಗಿರ್ತಕ್ಕಂಥ ಲೈನ್ಸ್ ಇತ್ತು ಅಲ್ಲಿಂದ ನಾಲ್ಕು ಮಾರ್ಸ್ ಆದರೂ ಖಂಡಿತ ಬರ್ತದೆ ಇನ್ನು ಕ್ವಾಲಿಟಿ ಆಫ್ ಮರ್ಸಿ ನಿಮಗೆ ಗೊತ್ತಿದೆ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಮೆಮೊರೈಜೇಷನ್ಗೆ ಇರತಕ್ಕಂಥ ಪದ್ಯ ಇದೆ ಸೊ ತೋರಿಸಿದ್ದೀನಿ ದ ಕ್ವಾಲಿಟಿ ಆಫ್ ಮರ್ಸಿ ಇಸ್ ಅ ನಾಟಸ್ಟ್ ರೈನ್ ಇಟ್ ಅಡ್ರಾಪ್ ಅಸ್ ಅ ಜೆಂಟಲ್ ರೈನ್ ಫ್ರಮ್ ಅ ಹೀವನ್ ಅಪೌನ್ ದ ಪ್ಲೇಸ್ ಬಿನ್ ಇಟ್ ಇಟ್ ಈಸ್ ಅ ಟಾಯ್ಸ್ ಬ್ಲೆಸ್ ಇಟ್ ಅ ಬ್ಲೆಸಸ್ ಹಿಮ್ ದ್ಯಾಟ್ ಗಿವ್ಸ್ ಆ್ಯಂಡ್ ಅ ಹಿಮ್ ದ್ಯಾಟ್ ಟೆಕ್ಸ್ ದಿಸ್ ಮೈ ಟೆಸ್ಟ್ ಇನ್ ದ ಮೈ ಟೆಸ್ಟ್ ಇಟ್ ಬಿಕಮ್ The throned monarch's bed than but better than his crown. His uh, sculpture shows the force of temporal power, the attribute to away and majesty. Wherein doth sit the dread and fear of kings, but a mercy is above the scraped away. It is enthroned in the heart of kings. It is an attribute to God himself. and. ವರ್ಕ್ ಲೀಫ್ ಅವರ್ ನಾಟ್ ಅ ದೆನ್ ಶೂ ಲೈಕ್ ಎಸ್ಟ್ ಗಾಡ್ಸ್ ಆ್ಯಂಡ್ ಅ ಮರ್ಸ್ ದಿಸ್ ಈಸನ್ಸ್ ಜಸ್ಟಿಸ್ ಸೊ ಇಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಿತ್ತು ಖಂಡಿತವಾಗಿ ಎಂಟು ಮಾರ್ಕ್ಸ್ಗಳಾದರೂ ಕೂಡ ಈ ವಿಡಿಯೋದಿಂದ ಬರ್ತದೆ ಅಂತ ಹೇಳ್ತಾ ಸೊ ಎಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರಿಬಾರ್ದು ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನೇ ತಂದಿದ್ದೆ ಬೇರೆ ಎಲ್ಲ ವಿಷಯಗಳನ್ನೂ ಕೂಡ ಇದೇ ಥರದ ಅಪ್ಲೋಡ್ ಮಾಡ್ತಾನೇ ಇದ್ದೀವಿ ಅವುಗಳನ್ನು ಸಹಿತ ತಾವುಗಳು ನೋಡಬೇಕು ಸೊ ಇಲ್ಲಿವರಿಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಸೊ ಮತ್ತು ಬೇರೆ ವಿಷಯದಲ್ಲಿ ನಾನು ಹಾಕಿದ್ದೀನಿ ಕನ್ನಡ ಇಂಗ್ಲೀಷ್ ಹಿಂದಿ ಎಸ್ ಎಸ್ ಸೋಷಲ್ ಸೈನ್ಸ್ ಮ್ಯಾಥ್ಸ್ ಆರು ಕಾರು ವಿಷಯದ್ದು ಕೂಡ ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜನ್ನು ಮಿನಿಮಮ್ ಫಿಫ್ಟಿ ಮಾರ್ಕ್ಸ್ ಬರುವಷ್ಟು ಕೂಡ ನಾನು ಏನು ಮಾಡಿದ್ದೀನಿ ಹಾಕಿದ್ದೀನಿ ಸೊ ಸಿ